ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ.
ನಮಸ್ತೆ, Mala Ayana ಚಾನೆಲ್ಗೆ ಸ್ವಾಗತ. ನಿನ್ನೆ ಮೈಸೂರಿನಲ್ಲಿರುವ ಜಯಲಕ್ಷ್ಮಿದೇವಿ ಪಿಯು ಕಾಲೇಜಿನ ಆವರಣದಲ್ಲಿ ಸಖಿ ಫೌಂಡೇಶನ್ ಮತ್ತು ಸೂರ್ಯ ಚಾರಿಟಬಲ್ ಟ್ರಸ್ಟ್ನವರು ಅಖಿಲ ಭಾರತೀಯ ಸಾಹಿತ್ಯ ಪರಿಷದ್ ಅವರ ಸಂಯುಕ್ತ ಆಶ್ರಯದಲ್ಲಿ 'ಪರಿಸರ ದೀವಿಗೆ, ಅನ್ನದಾತ ಸುಖೀಭವ ರೈತ ನಮನ' ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಸಖಿ ಫೌಂಡೇಶನ್ನಿನ ಸಂಸ್ಥಾಪನಾ ಕಾರ್ಯದರ್ಶಿಯಾದ ಶ್ರೀಮತಿ ಗಾಯತ್ರಿ ಸುಂದರೇಶ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವು ಬಹಳ ಸೊಗಸಾಗಿ ನೆರವೇರಿತು. ಪ್ರಾರ್ಥನೆಯಿಂದ ಆರಂಭವಾದ ಕಾರ್ಯಕ್ರಮವನ್ನು ಸಖಿ ಶ್ರೀಮತಿ ಅವರು ನಿರೂಪಿಸಿದರು. ಭಾಗವಹಿಸಿದ ಎಲ್ಲರೂ 'ಸಖಿಗೊಂದು ಸಸಿ' ಎಂಬ ಘೋಷವಾಕ್ಯಕ್ಕೆ ಸಂಭ್ರಮದಿಂದ ಸ್ಪಂದಿಸುತ್ತಾ ತಮ್ಮ ಸಸ್ಯಪ್ರೇಮ, ಬಾಲ್ಯದ ಕೃಷಿ ಚಟುವಟಿಕೆಗಳು, ಹೂಗಳ ಮೇಲಿನ ವ್ಯಾಮೋಹ, ಹಿತ್ತಲ ಔಷಧಿ ಗಿಡಗಳು, ತಾವು ನೆಟ್ಟು ಪೋಷಿಸಿದ ಅಡುಗೆಗೆ ಬಳಸುವ ವಿವಿಧ ಸಸ್ಯಗಳು ಮೊದಲಾದ ವಿಷಯಗಳನ್ನು ತಿಳಿಸುತ್ತಾ ಬಲು ಸ್ವಾರಸ್ಯಕರವಾಗಿ ತಮ್ಮ ನೆನಪಿನ ಖಜಾನೆಯನ್ನು ತೆರೆದರು. ಸಾಹಿತಿ ಶ್ರೀಮತಿ ಬಿ.ಆರ್. ನಾಗರತ್ನ ಅವರು ಬಹುಪಯೋಗಿಯಾದ ಬಾಳೆಗಿಡದ ಬಗ್ಗೆ ಬಹಳ ಮಾಹಿತಿಯುಕ್ತವಾಗಿ ವಿವರಿಸುತ್ತಾ ಮನುಷ್ಯರು ಬಾಳೆಯಂತೆ ಬಾಳಬೇಕು ಎಂಬ ಸಂದೇಶವನ್ನು ರವಾನಿಸಿದರು. ಅನ್ನದಾತ ಸುಖೀಭವ ರೈತ ನಮನ ಕಾರ್ಯಕ್ರಮದ ಅಂಗವಾಗಿ ರೈತಗೀತೆಯನ್ನು ಹಾಡಿದೆವು. ಭಾಗವಹಿಸಿದವರು ತಾವು ಕೈಯಾರೆ ತಯಾರಿಸಿ ತಂದ ಅಥವಾ ಖರೀದಿಸಿ ತಂದ ತಿಂಡಿ ತಿನಿಸುಗಳನ್ನು ಎಲ್ಲರೂ ಹಂಚಿ ತಿಂದೆವು. ಈ ಚಿಕ್ಕ ಚೊಕ್ಕ ಹಾಗೂ ಅರ್ಥಪೂರ್ಣವಾದ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದ ಕೆಲವು ಚಿತ್ರಗಳು ಇಲ್ಲಿವೆ. ನಾನು ಹೇಮಮಾಲಾ, ಮೈಸೂರು.
ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವಯ್ಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ.